ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಪುಟ್ಟನ ಗಾಳಿಪಟ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಡಿಗೆರೆ ಎಳೆಯಿರಿ. ಅಡಿಗೆರೆ ಅಂದರೆ ಅಂಡರ್ಲೈನ್ ಮಾಡಬೇಕು ಮಕ್ಕಳ. ಮೊದಲನೇದಾಗಿ ಹಸಿರು, ಹಳದಿ, ಹಸು, ಕೆಂಪು. ಇದರಲ್ಲಿ ಗುಂಪಿಗೆ ಸೇರದ ಪದ ಬಂದು ಹಸು. ಎರಡನೇದಾಗಿ ದಾಂಡು, ಮೈಸೂರು, ಚೆಂಡು, ಗೋಲಿ. ಗುಂಪಿಗೆ ಸೇರದ ಪದ ಮೈಸೂರು. ಮೂರನೇದಾಗಿ ರಾಮ, ರಹೀಮ, ಜೋಸೆಫ್, ಕೋಗಿಲೆ. ಗುಂಪಿಗೆ ಸೇರದ ಪದ ಕೋಗಿಲೆ. ನಾಲ್ಕನೇದಾಗಿ ಆನೆ, ಮರ, ಗಿಡ, ಬಳ್ಳಿ. ಗುಂಪಿಗೆ ಸೇರದ ಪದ ಆನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. ಮೊದಲನೇದಾಗಿ ಗೆಳೆಯರು ಪಟವನ್ನು ಬಿಡಿಸಿದರು, ಪುಟ್ಟಗೆ ಕೊಟ್ಟು ನಗಿಸಿದರು, ಪುಟ್ಟನ ಜಂಬವು ಕರಗಿತ್ತು, ಪಟವದು ಎಲ್ಲರ ಪಾಲಾಯಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಗಾಳಿಪಟವು ಯಾರ ಕೈಯಲ್ಲಿ ಇತ್ತು? ಉತ್ತರ, ಗಾಳಿಪಟವು ಪುಟ್ಟನ ಕೈಯಲ್ಲಿ ಇತ್ತು. ಪ್ರಶ್ನೆ 2, ಯಾರನ್ನು ಕರೆಯಲು ಪುಟ್ಟ ಮನೆಯಾಚೆ ಹೋದನು? ಉತ್ತರ, ಗೆಳೆಯರನ್ನು ಕರೆಯಲು ಪುಟ್ಟ ಮನೆಯಾಚೆ ಹೋದನು. ಪ್ರಶ್ನೆ 3, ಗಾಳಿಪಟ ಯಾವುದಕ್ಕೆ ಸಿಕ್ಕಿಹಾಕಿಕೊಂಡಿತು? ಉತ್ತರ, ಗಾಳಿಪಟ ಮರಕ್ಕೆ ಸಿಕ್ಕಿಹಾಕಿಕೊಂಡಿತು. ಪ್ರಶ್ನೆ 4, ಪುಟ್ಟನಿಗೆ ಏಕೆ ಪೆಚ್ಚಾಯಿತು? ಉತ್ತರ, ಪುಟ್ಟನಿಗೆ ಗಾಳಿಪಟ ಹಾಳಾದ್ದರಿಂದ ಪೆಚ್ಚಾಯಿತು. ಪ್ರಶ್ನೆ 5, ಗಾಳಿಪಟ ಯಾರ ಪಾಲಾಯಿತು? ಉತ್ತರ, ಗಾಳಿಪಟ ಎಲ್ಲರ ಪಾಲಾಯಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಪುಟ್ಟನು ಗೆಳೆಯರಿಗೆ ಜಂಬದಿಂದ ಏನನ್ನು ಹೇಳಿದನು? ಉತ್ತರ, ಪುಟ್ಟನು ಗೆಳೆಯರಿಗೆ ನನ್ನ ಹತ್ತಿರ ಗಾಳಿಪಟವಿದೆ, ಅದಕ್ಕೆ ಉದ್ದವಾದ ಬಾಲಂಗೋಚಿ ಇದೆ, ಆಕಾಶಕ್ಕೆ ತಲುಪುವ ದಾರವಿದೆ, ನನ್ನಲ್ಲಿರುವುದು ನಿಮ್ಮಲ್ಲಿಲ್ಲ, ಖಂಡಿತ ನಿಮಗೆ ಕೊಡುವುದಿಲ್ಲ ಎಂದು ಜಂಬದಿಂದ ಹೇಳಿದನು. ಪ್ರಶ್ನೆ 2, ಗಾಳಿಪಟ ಪದ್ಯದಲ್ಲಿ ಕಂಡುಬರುವ ನೀತಿ ಏನು? ಉತ್ತರ, ನಾವು ಜಂಬದಿಂದ ನಡೆದುಕೊಳ್ಳಬಾರದು, ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳಿದರೆ ಸಂತೋಷ ಸಿಗುತ್ತದೆ ಎಂಬ ನೀತಿ ಗಾಳಿಪಟ ಪದ್ಯದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಭಾಷಾಭ್ಯಾಸ. ಇದರಲ್ಲಿ ಮೊದಲನೇದಾಗಿ ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಮನೆಯಾಚೆ ಅಂತ ಕೊಟ್ಟಿದ್ದಾರೆ, ಮನೆಯ ಪ್ಲಸ್ ಆಚೆ. ಇದರಲ್ಲಿ ಮೊದಲನೇದಾಗಿ ಕುಣಿದಾಡಿ, ಕುಣಿದು ಪ್ಲಸ್ ಆಡಿ.
ನೆಕ್ಸ್ಟ್ ಒನ್ ನೋಡಿ, ಸೆಕೆಂಡ್ ಒನ್ ಓಡೋಡಿ, ಓಡಿ ಪ್ಲಸ್ ಓಡಿ. ಮೂರನೇದಾಗಿ ಪೆಚ್ಚಾಯಿತು, ಪೆಚ್ಚು ಪ್ಲಸ್ ಆಯಿತು. ನಾಲ್ಕನೇದಾಗಿ ಪಾಲಾಯಿತು, ಪಾಲು ಪ್ಲಸ್ ಆಯಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೇದಾಗಿ ಗಾಳಿಪಟ. ನಾನು ರಜೆಯಲ್ಲಿ ಗಾಳಿಪಟವನ್ನು ಹಾರಿಸುತ್ತೇನೆ. ಎರಡನೇದಾಗಿ ಬಳಗ. ಕೆಲವೊಂದು ಹಬ್ಬಗಳನ್ನು ನಮ್ಮ ಬಂಧು ಬಳಗದೊಂದಿಗೆ ಆಚರಿಸುತ್ತೇವೆ. ಮೂರನೇದಾಗಿ ಜಂಭ. ನಾವು ಯಾವತ್ತೂ ಜಂಭ ಪಡಬಾರದು. ನಾಲ್ಕನೇದಾಗಿ ಕರಗು. ಸಕ್ಕರೆ ಹಾಗೂ ಉಪ್ಪು ನೀರಿನಲ್ಲಿ ಸುಲಭವಾಗಿ ಕರಗುತ್ತದೆ. ಮಕ್ಕಳ, ಪುಟ್ಟನ ಗಾಳಿಪಟ ಪದ್ಯಭಾಗದ ಎಲ್ಲ ಪ್ರಶ್ನೋತ್ತರಗಳು ಆಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.